Hi friends, welcome back to Chethana R vlogs. ನಾವಿವತ್ತು ಮದುವೆಗೆ ಬಂದಿದ್ದೀವಿ. ನಮ್ಮ ಅಪ್ಪಾಜಿ ಅವ್ರ ಫ್ರೆಂಡು, ನಾನು, ಗುಂಡ ಎಲ್ಲ ಕುತ್ಕೊಂಡಿದ್ದೀವಿ. ತಾತ, ಅಜ್ಜಿ, ಗುಂಡ, ಗುಂಡವ್ರಮ್ಮ,
ಗುಂಡರಜ್ಜಿ,
ಪುಸ್ಸಜ್ಜಿ,
ಗುಂಡರಜ್ಜಿ, ಪುಸ್ಸಜ್ಜಿ, ರಮೇಶ್ ಚಂದ್ರ ತಾತ, ಆರ್ಸಿ ತಾತ ಎಲ್ಲ ಹೋಗಿ ಕೂತಿದ್ದೀವಿ ಮದುವೆ ಮನೇಲಿ. ಅಮ್ಮ ಜಮ್ಮ ಚೌಲ್ಟ್ರಿ, ಶಿರಾ, ಶಿರಾದಲ್ಲಿ ಮದುವೆ.
ಅಮ್ಮ ಜಮ್ಮ ಚೌಲ್ಟ್ರಿ ಅಂತ ಶಿರಾಕ್ಕೆ
ಐದಾರು ಕಿಲೋಮೀಟ್ರ್ ಆಗುತ್ತೆ. ಅಮ್ಮಾಜಿ ಚೌಲ್ಟ್ರಿ.
ಎಲ್ಲ ಕಾರಲ್ಲಿ ಹೋಗ್ಬಿಟ್ಟು ಆಗಲೇ ಸಾಯಂಕಾಲ ಎಂಟು ಎಂಟು ಒಂಬತ್ತು ಗಂಟೆ ಆಗಿತ್ತು. ರಿಸೆಪ್ಷನ್ನಿಗೆ ಬಂದಿರೋದು. ಅಲ್ಲೆಲ್ಲರೂ ಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ ಗಂಡು ಹೆಣ್ಣಿಗೆ. ಹೋಗೋಗಿ ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊಂಡು ಬರ್ತಾ ಇದ್ದಾರೆ. ಟಿ ವಿನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಆಲ್ಬಮ್ ಹಾಕ್ಬಿಟ್ಟಿದ್ದಾರೆ. ನಾವು ನೋಡ್ತಾ ಕುತ್ಕೊಂಡಿದ್ದೀವಿ. ಜನ ಕಮ್ಮಿ ಇದ್ದರು.
ಆಲೇ ಬಂದು ಬಂದು ಹೋಗಿದ್ರು ಸುಮಾರು ಜನ.
ಬರ್ತಾರೆ, ಪ್ರೆಸೆಂಟೇಷನ್ ಕೊಡ್ತಾರೆ, ಹೋಗ್ತಾರೆ.
ಊಟ ಮಾಡ್ತಾರೆ, ಹೋಗ್ತಿರ್ತಾರೆ. ನಮ್ಮ ಆನಂದ್ ಸೂರ್ಯ ಕುಂತೈತೆ, ಎಲ್ಲ ನೋಡ್ತಾನ. ನಮ್ಮ ಆನಂದ್ ಸೂರ್ಯ ಚೇರ್ ಮೇಲೆ ಕುಂತೈತೆ.
ಒಂದು ವರ್ಷದ ಮೇಲೆ ಒಂದು ತಿಂಗಳು.
ಹ್ಞೂ ನಮ್ಮ ಆನಂದ್ ಸೂರ್ಯನಿಗೆ
ಹ್ಞೂ
ಮದುವೆ ಮನೆಗೆ ಹೋಗ್ಬಿಟ್ಟೈತೆ ಪಾಯಸ ತಿನ್ನೋಕ್ಕೆ.
ಹ್ಞೂ
ಆಗ್ಲೇ ಮದುವೆ ಮನೆಗೆ ಹೋಗಿ ಹೋದ ವರ್ಷ. ಹ್ಞೂ
ಏಳನೇ ತಿಂಗಳಾಗಿದ್ದಾಗಲೇ ಅಮ್ಮ ಚಂದ್ರಮಾಮನ ಮದುವೆ ಇತ್ತಲ್ಲ ಇದೇ ಚೌಲ್ಟ್ರಿನಾಗೆ, ಅವಾಗ ಏಳು ತಿಂಗಳು ಪ್ರೆಗ್ನೆಂಟು.
ಹ್ಞೂ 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 ನಮ್ಮ ಆನಂದ್ ಸೂರ್ಯ ಆಟ ಆಡ್ತೈತೆ ಚೇರ್ ಮೇಲೆ ಕುತ್ಕೊಂಡು. ಆನಂದ್ ಸೂರ್ಯ ಆಟ ಆಡ್ತೈತೆ ನಾ ಚೇರ್ ಮೇಲೆ ಕುತ್ಕೊಂಡು
ಇವಾಗ ಕೂತ್ಕೊಂತಾನೆ ಅಚ್ಚುಕಟ್ಟಾಗೆ ಚೇರ್ ಮೇಲೆ ಕುಂಡ್ರಿಸಿದ್ರೆ.
ಆಟ ಆಡ್ತಿರ್ತೈತೆ. ಆಟ ಆಡ್ಕೊಂಡು ಕುಂತಿರುತ್ತೆ,
ಅಜ್ಜಿ ಪರ್ಸ್ ಇಟ್ಕೊಂಡು ಕುಂತಿದ್ದಾನೆ.
ಕುಂತಿದ್ದಾನೆ.
ನಮ್ಮ ಅಜ್ಜಿ ದುಡ್ಡು ಯಾರನ್ನ ಎತ್ಕೊಂಡು ಹೋದ್ರಾತೆ ಅಂತ.
<laughs> ಪರ್ಸ್ ಯಾರನ್ನ ಹೊತ್ಕೊಂಡು ಹೋದ್ರು ಐತೆ ಅಂತ. ಯಾಕೆ?
ಬಾಡಿ ಗಾರ್ಡು ಆನಂದ್ ಸೂರ್ಯನೇ ಬಾಡಿ ಗಾರ್ಡು.
ಹ್ಞೂ ಅಜ್ಜಿಗೆ.
ಹ್ಞೂ
ಹ್ಞೂ
ತಾತನ ಮೇಲೆ ಕುತ್ಕೊಂಡಾನೆ.
ಹ್ಞೂ
ಊಟ ಮಾಡೋಕ್ಕೆ ಎಲೆ ಹಾಕವ್ರೆ, ಎಲ್ಲ ತಾಂಬೂಲ ಕೊಡ್ತಾ ಇದ್ದಾರೆ, ಊಟ ಬಡಿಸ್ತಾ ಇದ್ದಾರೆ.
ನಮ್ಮ ಅಪ್ಪನ ಫ್ರೆಂಡ್ ಅವರು ಎಲ್ಲಿಯೂರು ಎಲ್ಲಿಯೂರು
ಅಲ್ಲ, ಎಲ್ತ್ಕೆರೆ ಎಲ್ತ್ಕೆರೆ.
ಹ್ಞೂ ಎಲ್ತ್ಕೆರೆನಾ?
ಹ್ಞೂ, ಹಿರಿಯೂರ ಹತ್ರ.
ಹ್ಞೂ. ನಮಗೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಬಿಟ್ಟಿದ್ರು ಈ ಮದುವೆನಲ್ಲಿ. ಅವರೇ ಬಂದು ಮಾತಾಡಿಸಿ ಹೋದರು. ನೀವು ಯೂಟ್ಯೂಬಲ್ಲಿ ಬರ್ತೀರಾ ಅಲ್ವಾ ಅಂತ ಕೇಳಿದರು. ಆವಾಗವಾಗ ಒಂದೊಂದು ಸರಿ ನಮಗೆ ಸಬ್ಸ್ಕ್ರೈಬರ್ಗಳು ಸಿಗ್ತಾ ಇರ್ತಾರೆ, ಅವಾಗ ತುಂಬ ಖುಷಿ ಆಗುತ್ತೆ. ಪಾಯಸ ಹಾಕಿದ್ದಾರೆ,
ಸಬ್ಬಕ್ಕಿ ಪಾಯಸ,
ಉಪ್ಪಿನಕಾಯಿ, ಪಲ್ಯ, ಕಾರ್ನ್ ಚಾಟ್ಸು ಎಲ್ಲ ಹಾಕ್ತಾಯಿದ್ದಾರೆ. ಹುಳ್ಳಿಕಾಯಿ ಪಲ್ಯ, ಕಾಂಗ್ರೆಸ್ಸು. ಇದು ಊರು ಹೊರಗಡೆ ಇದೆ ಚೌಲ್ಟ್ರಿ, ಒಂದು ಸ್ವಲ್ಪ ಊರಿಂದ ದೂರ ಇರೋದು. ಈ ಚೆನ್ನಾಗಿದೆ ಚೌಲ್ಟ್ರಿ, ದೊಡ್ಡದಾಗೆ. ನಾವು ಸುಮಾರು ಸರಿ ಹೋಗಿದ್ದೇವೆ ಈ ಚೌಲ್ಟ್ರಿಗೆ ಮದುವೆಗೆ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ಸಿಂಪಲ್ ಹಂಗೆ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಮ್ಮಪ್ಪ ಅವರು ಹ್ಯಾಂಡ್ಸಮ್ಮಾಗಿ ಸ್ಮೈಲ್ ಕೊಡ್ತಾ ಇದ್ದಾರೆ. ನಮ್ಮ ಪುಷಜ್ಜಿ ಅವ್ರ ಯಜಮಾನ್ರು, ರಮೇಶ್ ಚಂದ್ರ ಅವರು,
ಅಲ್ಲ ಆನಂದ್ ಸೂರ್ಯನ ತಾತ.
ಆನಂದ್ ಸೂರ್ಯ ತಾತ ಅವರು. ಇವಾಗ ಅವರಿಗೆ ಎಪ್ಪತ್ನಾಲ್ಕು ವರ್ಷ ಆದರೂ ಇರೋ ಥರ ಇದ್ದಾರೆ. ಇವರು ಅರವತ್ತು ವರ್ಷ ಪುಷಜ್ಜಿಯವರು, ಆದರೂ ಹೀರೋಯಿನ್ ಥರ ಇದ್ದಾರೆ. ಯಾರೋ ಮಾತಾಡಿಸ್ತವ್ರೆ ನಮ್ಮ ಆನಂದ್ ಸೂರ್ಯನ. ಬತ್ತೀಯನಪ್ಪ ನಮ್ಮೂರಿಗೆ ಅಂತ ಕರೀತಾಯಿದ್ರು. ಅವನು ಮಿಕ್ಕಿ ಮಿಕ್ಕಿ ನೋಡ್ತಾ ಇದ್ದ ಪಾಪ. ಮದುವೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ರನ್ವೇ, ರನ್ವೇನಲ್ಲಿ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನಮ್ಮ ಆನಂದ್ ಸೂರ್ಯ ನೀರು ಬುಡ್ಡಿ ಅಳಾಡ್ಸ್ಕೊಂಡು ನಿಂತವನೆ. ನಮ್ಮಮ್ಮ ವಿಡಿಯೋ ಮಾಡ್ತಾರೆ. ಫ್ಲವರ್ ಡೆಕೋರೇಷನು ಎಲ್ಲ ನಿಂತ್ಕೊಂಡು ಫೋಟೋ ಹೊಡೆಸ್ಕೊತಾ ಇದ್ದೀವಿ.
ಹೊರ್ಗಡೆ ಎಲ್ಲ ಚೆನ್ನಾಗಿದೆ, ತೆಂಗಿನ ಮರ, ಗಾಳಿ ಎಲ್ಲ ಚೆನ್ನಾಗಿದೆ. ಇಲ್ಲೆಲ್ಲ ಲೈಟೆಲ್ಲ ಹಾಕ್ಬಿಟ್ಟಿದ್ರು, ಸೀರಿಯಲ್ ಸೆಟ್ಟೆಲ್ಲ ಹಾಕ್ಬಿಟ್ಟಿದ್ರು ಜೋರಾಗಿ. ಅಲ್ಲೆಲ್ಲ ಹೋಗಿ ಜನಗಳೆಲ್ಲ ಫೋಟೋ ಹೊಡ್ಕೊಂಡಿದ್ದು ಹೊಡ್ಕೊಂಡಿದ್ದೆ, ಸೆಲ್ಫಿ ತಕ್ಕೊಂಡಿದ್ದು ತಕ್ಕೊಂಡಿದ್ದೆ. ನಾನು ಒಂದಿರಲಿ ಅಂತ ಹೋಗಿ ನಿಂತ್ಕೊಂಡಿದ್ದೀನಿ. ಇವಾಗ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮಪ್ಪ. ಯಾವುದೋ ಫೋನ್ ಬಂದಿತ್ತು ಅಂತ ಮನೆಗೆ ಬಂದ್ವಿ ನೋಡ್ರಿ. ಈಗ ಮನೆಗೆ ಬಂದಿದ್ದೀವಿ, ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಮನೆಗೆ ಬಂದ್ಬಿಟ್ಟು ಇವರಿಬ್ಬರು ಏನೋ ಮಾತಾಡ್ತಾ ಕೂತ್ಕೊಂಡಾರೆ.
ನೋಡಿಲ್ಲಿ ಅನಂತ್ ಸೂರ್ಯ, ನೋಡಿಲ್ಲಿ ಅಜ್ಜಿ ನೋಡು, ನೋಡಿಲ್ಲಿ, ಏಯ್ ನೋಡಿಲ್ಲಿ, ನೋಡಿಲ್ಲಿ, ಈಗ ನೋಡಿಲ್ಲಿ.
ಆನಂದ್ ಸೂರ್ಯ ಅಂಡ್ ಪುಷಜ್ಜಿ. ನಮ್ಮ ಗುಂಡ ಇಳಿತಾ ಇದ್ದಾನೆ ದಿವಾನ್ ಕಟ್ ಮೇಲಿಂದ. ಒಬ್ಬನೇ ಇಳಿತಾನೆ ಅವನೇನೆ. ಹತ್ತಕ್ಕೆ ಬರಲ್ಲ, ಇಳಿಯೋಕೆ ಮಾತ್ರ ಬರ್ತೈತೆ. ಅವ್ರ ಅಜ್ಜಿ ಪರ್ಸ್ ತಗೊಂಡು ಹೋಗಿ ತಾತಂಗೆ ಕೊಡಬೇಕು ಅಂತ ತಗೊಂಡೋಗಿ ಕೊಡ್ತಾನೆ. ತಾತ ಇಷ್ಟೊತ್ತಾಗ್ತಿದ್ದಂಗೆ ತಾತನ ಹತ್ರ ಹೋಗ್ಬಿಟ್ಟು ನಾನು ಎತ್ಕೊಂಡು ಎತ್ಕೋ ಅಂತ ಅಳ್ತಾನೆ. ನಾನು ಬೂ ಕರ್ಕೊಂಡೋಗ್ರಿ, ಬೂವ ಕರ್ಕೊಂಡೋಗ್ರಿ ಅಂತ ಹೇಳ್ತಾ ಇರ್ತಾನೆ. ಅವ್ನು ದಿನ ಒಂದು ಸರಿ ಕಾರಲ್ಲಿ ನಮಗೆ ಕೆಲಸ ಇಲ್ಲ ಅಂದ್ರೂ ಅವನಿಗೆ ಒಂದು ಸರಿ ರೌಂಡ್ ಹಾಕ್ಸಿ ಕರ್ಕೊಂಬರ್ತೀವಿ ಹೊರಗಡೆ ಕರ್ಕೊಂಡೋಗಿ, ಇಲ್ಲ ಅಂದರೆ ಅಳ್ತಾನೆ. ನಮ್ಮಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಇಷ್ಟೆಲ್ಲ ವಿಡಿಯೋ ಮಾಡಿದ್ದಾರೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.